ತುಮಕೂರಿನ ಪ್ರತಿಷ್ಠಿತ ವಿದ್ಯಾನಿಧಿ ಸೈನ್ಸ್ ಕಾಲೇಜಿನ ವಿದ್ಯಾರ್ಥಿಗಳು ಜೆಇಇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಪಡೆದಿದ್ದು, ಕಾಲೇಜಿನ ವಿದ್ಯಾರ್ಥಿಗಳ ಬಗ್ಗೆ ವಿದ್ಯಾವಾಹಿನಿ ಸಂಸ್ಥೆಯ ಕಾರ್ಯದರ್ಶಿ ಪ್ರದೀಪ್ ಕುಮಾರ್ ಸಂತಸ ವ್ಯಕ್ತಪಡಿಸಿದ್ದಾರೆ. ಜೆಇಇ ಪರೀಕ್ಷೆ ಫಲಿತಾಂಶ ಪ್ರಕಟವಾದ ಹಿನ್ನೆಲೆ ನಮ್ಮ ಕರ್ನಾಟಕ ವಾಹಿನಿಯೊಂದಿಗೆ ಮಾತನಾಡಿದ ವಿದ್ಯಾವಾಹಿನಿ ಸಂಸ್ಥೆಯ ಕಾರ್ಯದರ್ಶಿ ಪ್ರದೀಪ್ ಕುಮಾರ್ ಅವರು, ನಮ್ಮ ಕಾಲೇಜಿನ 120 ವಿದ್ಯಾರ್ಥಿಗಳನ್ನ ಜೆಇಇ ಕ್ವಾಲಿಫೈ ಮಾಡಿದೆ. ಸಿರಿಕೊಂಡ ಎಂಬ ನಮ್ಮ ಕಾಲೇಜಿನ ವಿದ್ಯಾರ್ಥಿ 99.9728% ಅಂಕ ತೆಗೆದಿದ್ದಾರೆ. ಆಲ್ ಇಂಡಿಯಾ ರ್ಯಾಂಕ್ನಲ್ಲಿ 250 ರ್ಯಾಂಕ್ ಒಳಗೆ ನಮ್ಮ ಕಾಲೇಜು ವಿದ್ಯಾರ್ಥಿಗಳು ಅಂಕ ಪಡೆದಿದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ತುಮಕೂರಿನ ವಿದ್ಯಾವಾಹಿನಿ ಕಾಲೇಜು ವಿದ್ಯಾರ್ಥಿಗಳು ಸ್ಪರ್ಧಿಸುತ್ತಿರುವುದು ನಮಗೆ ಹೆಮ್ಮೆಯ ವಿಷಯ ಎಂದು ಸಂತಸ ಪಟ್ಟರು.
IIT JEE ಮೊದಲನೇ ಎಕ್ಸಾಮಿನೇಷನ್ ಆದ JEE main examination results announce ಆಗಿದೆ. ನಮ್ಮ ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ. ಸುಮಾರು 120 ಜನ JEE ಮೈನ್ಸ್ನ ಕ್ವಾಲಿಫೈ ಮಾಡಿದ್ದಾರೆ ಎಕ್ಸಾಮ್ನ. ಅದರಲ್ಲಿ ಟಾಪರ್ ಸಿರಿಕೊಂಡ ಅನ್ನೋ ಒಂದು student, she has scored 99.9728. Is a wonderful percentile. All India ರ್ಯಾಂಕಿಗೆ ನಾವು ಕಂಪೇರ್ ಮಾಡಿಕೊಂಡ್ರೆ ಸುಮಾರು 250 ರ್ಯಾಂಕ್ ಒಳಗಡೆ ಈ ಮಗು ಬರ್ತಾಳೆ. ಆಲ್ ಇಂಡಿಯಾ ರ್ಯಾಂಕಲ್ಲಿ 250 ಒಳಗಡೆ ಈ ಮಗು ಬರ್ತಾಳೆ. It's a mile stone ನಮ್ಮ ಕಾಲೇಜಿಗೆ. We have probably ಕರ್ನಾಟಕದಲ್ಲಿ she might command less than 15 ಪೊಸಿಷನಲ್ಲಿ ಆ ಹುಡುಗಿ ಬಂದಿದ್ದಾಳೆ. ಮುಂದೆ ಬರೋ ದಿನಗಳಲ್ಲಿ JEE advance examination ಕೂಡ ಇದೆ. She is preparing for that and we are very hopeful that ಅದರಲ್ಲೂ ಕೂಡ ಹೀಗೇನೆ ಟಾಪ್ 100 ರ್ಯಾಂಕ್ ಒಳಗಡೆ ಬರ್ತದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮಗಿದೆ. ಆ್ಯಂಡ್ ಸುಮಾರು 85 ಪರ್ಸೆಂಟೈಲ್ ಮೇಲೆ 17 ಮಕ್ಕಳು they have scored it. ಅದರ ಲಿಸ್ಟ್ನ ನಾವು ಈಗ ಪ್ರೆಸ್ ನೋಟಲ್ಲಿ ಹಾಕಿ ಕಳಿಸ್ಕೊಡ್ತಾ ಇದ್ದೀವಿ. ಆ್ಯಂಡ್ ಇಷ್ಟೊಂದು ಚೆನ್ನಾಗಿರೋ ರಿಸಲ್ಟ್ ಸ್ಪೆಷಲಿ ಸೈನ್ಸಲ್ಲಿ ನಮಗೆ ಬಂದಿರಲಿಲ್ಲ. ನಮಗೆ ಎಲ್ಲ ಹೆಮ್ಮೆ, ತುಮಕೂರಿನವರಾದ ನಾವು ಇವತ್ತು ರಾಷ್ಟ್ರದಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಈ ತುಮಕೂರಿನ ವಿದ್ಯಾನಿಧಿ ಸೈನ್ಸ್ ಬ್ಲಾಕ್ ಕಾಲೇಜು, ಈ ಹೊಸ ನ್ಯೂ ಬ್ಲಾಕ್ ಸೈನ್ಸ್ ಅಂತ ನಾವೇನು ಹೇಳ್ತೀವಿ, ಇಲ್ಲಿ 450 ಮಕ್ಕಳು ಏನು ಓದ್ತಾ ಇದ್ದಾರೆ, ಇವರು ಕಾಂಪೀಟ್ ಮಾಡ್ತಾ ಇರೋದು ನಮಗೆಲ್ಲ ಹೆಮ್ಮೆ ಮತ್ತು ಪ್ರೌಢ ತಂದಿದೆ. ಇದರ ಕಾಂಟ್ರಿಬ್ಯೂಷನ್ನು ನಮ್ಮ ಟೀಚರ್ಸ್ಗೆ ಹೋಗಬೇಕು. One of the best teachers, ಕರ್ನಾಟಕದಲ್ಲೇ ಬೆಸ್ಟ್ ಟೀಚರ್ಸ್ಗಳನ್ನ ನಾವು ರೆಕ್ರೂಟ್ ಮಾಡಿ ಅವರಿಂದ ಈ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಕೋಚಿಂಗ್ ಕೊಟ್ಟಿದ್ದೇವೆ. ಅದರ ಫಲವಾಗಿ ರಿಸಲ್ಟ್ಸ್ಗಳು ಬಂದಿದೆ.
ಜೆಇಇ ಪರೀಕ್ಷೆಯಲ್ಲಿ ಕ್ವಾಲಿಫೈ ಆದ ವಿದ್ಯಾರ್ಥಿಗಳಿಗೆ ಪ್ರದೀಪ್ ಕುಮಾರ್ ಶೀಲ್ಡ್ ನೀಡಿ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ವಿದ್ಯಾರ್ಥಿ ಸಿರಿ, ನನಗೆ 99.97ರಷ್ಟು ಅಂಕ ಬಂದಿದೆ. ನನಗೆ ಶಿಕ್ಷಕರು ಹಾಗೂ ಪೋಷಕರು ತುಂಬಾ ಸಪೋರ್ಟ್ ಮಾಡಿದರು ಎಂದು ತಿಳಿಸಿದ್ದಾರೆ.
ನನ್ನ ಹೆಸರು ಸಿರಿ. ನಾನು PCMCS combination ತೊಗೊಂಡಿದ್ದೀನಿ. ಸೆಕೆಂಡ್ PUCಯಲ್ಲಿ ಓದ್ತಾ ಇದ್ದೀನಿ.
ನಿನ್ನೆ JEE phase 1 mains result ಬಂದಿತ್ತು. ಅದರಲ್ಲಿ ನನಗೆ 99.79729 percentile ಬಂದಿದೆ. ನಾನಿದು ನನ್ನ ಕಾಲೇಜಿಗೆ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಟೀಚರ್ಸ್ ಎಲ್ಲ, ಲೆಕ್ಚರರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿರ್ತಿದ್ರು. ಯಾವಾಗ ಏನೇ ಡೌಟ್ ಬಂದ್ರೂ ಕ್ಲಿಯರ್ ಮಾಡೋಕ್ಕೆ ರೆಡಿ ಆಗಿರ್ತಾಯಿದ್ರು. ಹಾಗೆ ತಂದೆ ತಾಯಿ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮನೆಯಲ್ಲಿ ಅಕ್ಕ ಆಗಿರ್ಬೋದು, ಫುಲ್ ಫ್ಯಾಮಿಲಿನ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಸೊ ಯಾವ ಥರ ಪ್ರಿಪ್ರೇಷನ್ಸ್ ಮಾಡ್ಕೊಂಡ್ರಿ ಎಜುಕೇಷನ್?
ಪ್ರಿಪ್ರೇಷನು ನಾನು ಫಸ್ಟಿಂದಾನು ಫ್ಲೆಕ್ಸಿಬಲಾಗೇ ಇತ್ತು ಟೈಮ್ ಟೇಬಲು. ಯಾವಾಗ ಯಾವ್ದು ಮೂಡ್ ಬರ್ತಿದ್ರೆ ಅದು ಓದ್ತಾ ಇದ್ದೆ.
ಓಕೆ, ರಿಸಲ್ಟ್ ನೋಡಿ ಯಾವ ಥರ ಅನ್ನಿಸ್ತು, ಯಾವ ಥರ ಖುಷಿ ಆಯಿತು, ಯಾವ ಥರ ಅನ್ನಿಸ್ತು?
ರಿಸಲ್ಟ್ ನೋಡಿದಾಗ ನನ್ನ ಸುತ್ತಮುತ್ತ ಇರೋರಾಗಲಿ, ಫ್ಯಾಮಿಲಿ ಆಗಿರ್ಬೋದು, ಲೆಕ್ಚರರ್ಸ್ ಆಗಿರ್ಬೋದು, ಎಲ್ಲರೂ ತುಂಬ ಖುಷಿಯಾಗಿದ್ದರು. ಸೊ ನನಗೂ ಖುಷಿ ಆಯಿತು ಅದನ್ನು ನೋಡಿ.
ಸೊ ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ಅಷ್ಟು ರಿಸಲ್ಟ್ ಬರುತ್ತೆ, ನಾನು ತೆಗಿತೀನಿ, ಅಚೀವ್ ಮಾಡ್ತೀನಿ ಸ್ಕೋರ್ನ ಅಂತ, ಕ್ರಾಕ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀರಾ?
ನಾನು ಪಾಸ್ ಆಗ್ತೀನಿ ಅಂದ್ಕೊಂಡಿದ್ದೆ, ಅಂದರೆ ಕ್ವಾಲಿಫೈ ಆಗ್ತೀನಿ ಅಂತ ಅಂದ್ಕೊಂಡಿದ್ದೆ ಅಡ್ವಾನ್ಸ್ಡಿಗೆ. ಬಟ್ ಪರ್ಸೆಂಟೈಲ್ 99.8+ ಬರುತ್ತೆ ಅಂದ್ಕೊಂಡಿದ್ದೆ, 99.97 ಬಂತು.
ಸೊ ತುಂಬ ಖುಷಿ ಆಗ್ತದೆ. ಯಾವ ಥರ ಅನ್ನಿಸ್ತದೆ ಈಗ ನೆಕ್ಸ್ಟ್ ಜನ್ರೇಷನ್ ಸ್ಟೂಡೆಂಟ್ಸ್ಗಳಿಗೆ, ನೆಕ್ಸ್ಟ್ ಬ್ಯಾಚ್ಗಳಿಗೆ ಯಾವ ಥರ ಏನೋ ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ, ಯಾವ ಥರ?
ನೆಕ್ಸ್ಟ್ ಬ್ಯಾಚಿಗೂ ಅಷ್ಟೇ, ತುಂಬ ಪ್ರೆಷರ್ ತೊಗೋಬೇಡಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಏನು ಕಲಿತೀರೋ ಅದ್ರ ಮೇಲೆ ಫಸ್ಟ್ ಟ್ರಸ್ಟ್ ಮಾಡಬೇಕು. ನಿಮ್ಮ ಲೆಕ್ಚರರ್ಸ್ ಮೇಲಾಗಲಿ, ನೀವೇನು ಸಾಲ್ವ್ ಮಾಡ್ತಿದ್ದೀರ, ನಿಮ್ಮ ಕೆಪಬಿಲಿಟೀಸ್ ಮೇಲೆ ಯಾವತ್ತೂ ಡೌಟ್ ಮಾಡಬಾರ್ದು. ನಿಮಗೆ ಸೈನ್ಸ್ ಮೇಲೆ ಪ್ಯಾಷನ್ ಇದ್ದರೆ ಖಂಡಿತ ಸಾಲ್ವ್ ಮಾಡ್ತೀರಾ ಕ್ವಶನ್ಸ್ ಆಟೋಮೆಟಿಕ್ಕಾಗಿ.
ಸೊ ನಿಮ್ಮ ಪೇರೆಂಟ್ಸ್ ನಿಮ್ಮ ಸ್ಕೋರ್ ರಿಸಲ್ಟ್ ಬಗ್ಗೆ ತಿಳ್ಕೊಂಡು ಏನಂದರು?
ನಮ್ಮ ತಂದೆ ತಾಯಿ ಕೂಡ ತುಂಬಾ ಖುಷಿಪಟ್ಟಿದ್ದರು. ಅವರು ರಿಲೇಟಿವ್ಸೂ ಎಲ್ಲ ಎಷ್ಟೊಂದು ಜನ ಫುಲ್ ಹ್ಯಾಪಿ ಆಗಿದ್ದರು.
ರೋಹನ್ ಕುಮಾರ್ ಅಂತ. ನಾನು ವಿದ್ಯಾನಿಧಿ ಕಾಲೇಜಲ್ಲಿ PCMCS branch ತಗೊಂಡಿದ್ದೀನಿ. ನಂದು JEE mains ರಿಸಲ್ಟ್ಸಲ್ಲಿ 98.96 percentile ಬಂದಿದೆ ನಂದು. ನನಗೂ ಖುಷಿ ಆಗ್ತಿದೆ. ಮತ್ತು ವಿದ್ಯಾನಿಧಿ ಕಾಲೇಜಲ್ಲಿ ನಮಗೆ ಟೀಚರ್ಸ್ಗಳು ತುಂಬ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಅವರು ನಮಗೆ ಗೈಡ್ ಚೆನ್ನಾಗಿ ಮಾಡ್ತಾರೆ.
ಜೋರಾಗಿ.
ಹಾಗೂ ನಾವು ತುಂಬ ಮಾಕ್ ಟೆಸ್ಟ್ಗಳನ್ನ ತೊಗೊಂಡಿದ್ವಿ. ಅದು ನಮಗೆ ತುಂಬ ಕೊನೆ ಟೈಮಲ್ಲಿ ಹೆಲ್ಪ್ ಆಯಿತು. ಇನ್ನು ಒನ್ ಮಂತ್ ಇರ್ಬೇಕಾದ್ರೆ ಅನ್ನೋವಾಗ ದಿನಾ ಒಂದೊಂದು ಮಾಕ್ ಟೆಸ್ಟ್ ಬರಿತಾಯಿದ್ವಿ. ಅದು ನಮಗೆ ಎಲ್ಲೋ ಎಲ್ಪ್ ಆಯಿತು ಅಂತ ಅನಿಸ್ತಿತ್ತು. ಆಮೇಲೆ ನಮ್ಮ ಟೀಚರ್ಸ್ಗಳು ಯಾವಾಗಲೂ ಫ್ರೆಂಡ್ಲಿಯಾಗಿ, ನಮ್ಮ ಜೊತೆಯೇ ಫ್ರೆಂಡ್ಲಿಯಾಗಿ ಡಿಸ್ಕಸ್ ಮಾಡೋಕ್ಕೆಲ್ಲ ಪರ್ಮಿಷನ್ ಆ ಥರ ಎಲ್ಲ ಕೊಟ್ಟಿದ್ದರು. ಅದು ತುಂಬ ನಮಗೆ ಎಲ್ಪ್ ಆಯಿತು ಅಂದ್ಕೊತೀನಿ.
ಯಾವ ಸಬ್ಜೆಕ್ಟಲ್ಲಿ ಸ್ಕೋರ್ ಬಂದಿದೆ, ಎಷ್ಟು ಸ್ಕೋರ್ ಆಗಿದೆ, ಯಾವ ಸಬ್ಜೆಕ್ಟ್?
ಓಕೆ.
ನಂದು ಹೈಯೆಸ್ಟ್ ಸ್ಕೋರ್ ಬಂದಿರೋದು ಮ್ಯಾಥ್ಮೆಟಿಕ್ಸು 98.81 ಏನೋ ಬಂದಿದೆ. ಕೆಮಿಸ್ಟ್ರೀಲಿ 98, 98.78, ಫಿಸಿಕ್ಸಲ್ಲಿ 97.5 percentile ಏನೋ ಬಂದಿದೆ.
ಓವರಾಲ್ ಎಷ್ಟು ಬಂದಿದೆ?
ಓವರಾಲ್ 98.9 ಅಲ್ಲ, 98.96.
ಹೆಸರು ನಿತೀಶ್ ಪ್ರಕಾಶ್ ಅಂತ. ನಾನು JEE mains session 1ನಲ್ಲಿ 99.016 ಪರ್ಸೆಂಟೈಲ್ನ ಪಡ್ಕೊಂಡಿದ್ದೀನಿ. ತುಂಬಾ ಖುಷಿ ಆಯ್ತಿದೆ.
ಮನೇಲೂ ಎಲ್ಲ ತುಂಬ ಖುಷಿಪಟ್ಟರು, ಕಾಲೇಜಲ್ಲೂ ಎಲ್ಲ ಲೆಕ್ಚರರ್ಸು, ಟೀಚರ್ಸು ಖುಷಿಪಟ್ಟರು. ಇನ್ನೂ ಒಂಚೂರು ಚೆನ್ನಾಗಿ ತಗೋಬೋದು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಸೆಷನ್ 2ಗೆ ಇನ್ನೂ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ ಸೆಷನ್ 2 ಅಲ್ಲಿ ತಗೊಳ್ಳೋಕ್ಕೆ. ಕಾಲೇಜ್ ಕಡೆಯಿಂದನೂ ತುಂಬ ಸಪೋರ್ಟ್ ಮಾಡಿದ್ರು. ಎಲ್ಲ ಥರದ್ದು ಟೆಸ್ಟ್ ಸಾಫ್ಟ್ವೇರ್ಗಳಲ್ಲಿ ಅನಾಲಿಟಿಕ್ಸಿಂದನೂ ತುಂಬಾ ಹೆಲ್ಪ್ ಆಯಿತು. ಟೈಮ್ ಮ್ಯಾನೇಜ್ ಮಾಡೋಕ್ಕೆ, ಕರೆಕ್ಷನ್ನೆಲ್ಲ, ಮಿಸ್ಟೇಕ್ಸ್ನೆಲ್ಲ ಕರೆಕ್ಟ್ ಮಾಡ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಯಿತು. ಟೀಚರ್ಸ್ಗೆ ಮತ್ತು ನಮ್ಮ ಪೇರೆಂಟ್ಸ್ಗೆ, ಎಲ್ಲ ಲೆಕ್ಚರರ್ಸ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀರಿ ಸ್ಕೋರ್ ಮಾಡೋದಕ್ಕೆ? ಯಾವ ಥರ ಎಜುಕೇಷನ್ ನಡೀತಾ ಇತ್ತು ಕ್ಲಾಸಲ್ಲಿ, ಕಾಲೇಜುಗಳಲ್ಲಿ ಯಾವ ಥರ ನಡೀತಾ ಇತ್ತು?
ಅದೇ ಕಾಲೇಜಲ್ಲೆಲ್ಲ ಜಾಸ್ತಿ ಪಾರ್ಟ್ಲಿ ಟೆಸ್ಟ್ಗಳು ಅಂತ ಕೊಡ್ತಿದ್ರು. ಅಂದರೆ ಇಷ್ಟಿಷ್ಟು ಚಾಪ್ಟರ್ಗೆ ಟೆಸ್ಟು ಅಂತ. ಅದಾದಮೇಲೆ ನಮಗೆ ಒಂದು ತಿಂಗಳು ಲಾಸ್ಟಲ್ಲಿ ಪೂರ್ತಿ ದಿನಾನು ಟೆಸ್ಟ್ ಕೊಡ್ತಿದ್ರು. ಟೆಸ್ಟ್ ಬರ್ದಷ್ಟು ನಾವು ಮಾಡ್ಕೊಳ್ಳೋ ಸಣ್ಣ ಸಣ್ಣ ಮಿಸ್ಟೇಕ್ಗಳು, ಕ್ಯಾಲ್ಕುಲೇಷನ್ ಮಿಸ್ಟೇಕ್ಗಳು, ಅದೆಲ್ಲ ಸರಿ ಆಗ್ತಾ ಹೋಗುತ್ತೆ. ಅದೇ ರೀತಿ ಎಷ್ಟೊಂದು ಟೆಸ್ಟ್ಗಳನ್ನ ಕೊಟ್ಟು ಆ ಟೆಸ್ಟ್ ಬರೆಯೋ ಸಾಫ್ಟ್ವೇರ್ಗಳಲ್ಲೆಲ್ಲ ಅನಾಲಿಟಿಕ್ಸ್ಗಳು ಸಿಗ್ತಿತ್ತು. ಅಂದರೆ ಯಾವ ಕ್ವಶನ್ಗೆ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೀವಿ, ನಾವೀಗ ಎಲ್ಲಿ ಜಾಸ್ತಿ ಟೈಮ್ ವೇಸ್ಟ್ ಮಾಡ್ಕೋತಾ ಇದ್ದೀವಿ, ಎಲ್ಲೆಲ್ಲಿ ಏನೇನು ಕರೆಕ್ಷನ್ ಮಾಡ್ಕೋಬೇಕು ಅನ್ನೋದೆಲ್ಲ ಗೊತ್ತಾಗ್ತಿತ್ತು. ಅವೆಲ್ಲ ಹೆಲ್ಪ್ ಮಾಡ್ತು ಪ್ರಿಪ್ರೇಷನ್ಗೆ.
ಜಸ್ಟ್ ಓನ್ಲಿ ನೀವು ಕಾಲೇಜಲ್ಲಿ ಮಾತ್ರ ಓದ್ತಾ ಇದ್ದೀರಾ, ಇಲ್ಲ ಜಸ್ಟ್ ಲೈಕ್ ಮನೆಯಲ್ಲಿ ಇಲ್ಲ ರೂಮಲ್ಲೆಲ್ಲ ಓದ್ತಾ ಇದ್ದೀರಾ? ಬರೀ ಸ್ಕೋರ್ ಮಾಡ್ಕೊಂಡು ಇದು ಮಾಡ್ಕೊಂಡು ಅಲ್ಲಿ ರಿವಿಷನ್ ಮಾಡ್ಕೊಂಡು.
ಎಲ್ಲ ಮನೇಲೂ ಕಾಲೇಜಲ್ಲೂ ಎರಡರಲ್ಲೂ ಪ್ರಿಪೇರ್ ಮಾಡ್ತೀನಿ.
ಸೊ ಯಾವುದ್ರಲ್ಲಿ ಟಾಪ್ ಹೈಯೆಸ್ಟ್ ಸ್ಕೋರ್ ಬಂದಿದೆ ನಿಮ್ಗೆ ಯಾವ ಸಬ್ಜೆಕ್ಟಲ್ಲಿ?
ನನಗೆ ಫಿಸಿಕ್ಸಲ್ಲಿ ಹೈಯೆಸ್ಟ್ ಪರ್ಸೆಂಟೈಲ್ ಬಂದಿದೆ. 99.44 ಪರ್ಸೆಂಟೈಲ್ ಬಂದಿದೆ ಫಿಸಿಕ್ಸಲ್ಲಿ.
ಓಕೆ, ಓವರಾಲ್ ಎಷ್ಟು ಬಂದಿದೆ ಸ್ಕೋರ್?
ಓವರಾಲು 99.016 ಪರ್ಸೆಂಟೈಲ್ ಬಂದಿದೆ.
ಓಕೆ.